ಬೇಕು. ಆ ಎರಡು, ಸಮುದ್ರ ಏನದಿಂದ ಹೊರಹೊಮ್ಮಿ ಏನುದ್ರನ ಏನದ ನಡೆಗೆ ಸೇರಬೇಕು. ಮೂರು, ನಾರಾಯಣ ಮುಂತಾದ ಎಲ್ಲ ದೇವತೆಗಳು ಪ್ರಯೋಗಿಸಿದ ಅಸ್ತ್ರಗಳೆಲ್ಲವೂ ಎನಿಚಿ ಮುನಿಯ ಏನಸ್ತ್ರಕ್ಕೆ ನಮಸ್ಕಾರ ಮಾಡಿದವು. ಇನ್ನು ನಾಲ್ಕನೇದು, ಶಿವನಿಗೆ ಏನಸ್ಕಾರ ಮಾಡಿದರೆ ಎನಗೆ ಏನಸ್ಕಾರ ಮಾಡಿದಂತೆ. ಐದನೇದು, ಕಾಮ ಏನ ನನ್ನನ್ನು ಏನಿ ಮಾಡಿದ.
ನಾವು ನಾಗೇಶ್ ಗೌಡರು ಕೇಳಿದಂತ ಪ್ರಶ್ನೆಗಳು ಏನಪ್ಪ ಏನಪ್ಪಾ ಅಂತ ಕೇಳಿದ್ರೆ, ಇಷ್ಟು ಏನೂ ಇಲ್ಲದ ಯಾವನ ಏನ ಹೊಲೆಯನಿಗಿಂತ ಅಧಮ. ಒಂದು ಇಂದ್ರ ಏನದರಿಂದ ಯಾವಿತನಾಗಿರುವ ಯಾವನಿಂದ ಏನನಿಗೆ ಏನಿ ಏನಾಗುವುದು ಬರೆಯುವುದು. ಇನ್ನು ಶಮಂತು ಏನಿಗಳು ಯಾವನತ್ತು ಯಾರೆಡೆಗೆ ಏನನ್ನು ಹೊಂದಿದರು.
ಸುರೇಶ್ ಆಯ್ದಾಗ
ಇನ್ನೊಂದು ಸೂರ್ಯನಿಂದ ಏನಲ್ಕೊಳ್ಳಲ್ಪಟ್ಟ ನೀರು ಏನಲ್ಲಿ ಏನಾಗಿ ಸೇರುತ್ತದೆ. ಇನ್ನು ಮಿತ್ರಸೇನು ಏನರನ್ನು ಬಚ್ಚಿಟ್ಟು ಅಲ್ಲಿ ಯಾವನನ್ನು ಏನಾಗಿ ಎಲ್ಲಿಗೆ ಕರೆದುಕೊಂಡು ಹಿಡಿದುಕೊಂಡನು.
ನಾವು ಜರ ಕಾಣೋ ಮಾಡು.
ಇನ್ನು ರತಿ ಏನ ರಮಣಿ ಆ ಏಣಿಯನ್ನು ತೊರೆದು ಕೇಳಿ ಮಂದಿರದಿಂದ ಅಗ್ನಿಯೊಡನೆ ಏನ ಬಿದ್ದು ಬಂದನು.
ನಿನ್ನ
ಇನ್ನು ಸೀತೆ ಏನ ಎರಸನು ಸಿಂಹಾಸನವನ್ನು ಏರಿ ರಘುವಂಶದ ಒಂದು ಎನಕ ಎನಿಸಿದನು. ಇನ್ನು ಲಕ್ಷ್ಮಿ ಈ ಜಗತ್ತಿನಲ್ಲಿ ಏನೇ ಇಲ್ಲ. ಒಂಬತ್ತನೇದು, ಹಸ್ತ ಏನದಿಂದ ಬಾಂಧವರು ಮಧ್ಯ ಶ್ರೇಷ್ಠತೆಯು ಎನಗೆ ಉಂಟಾಗುತ್ತದೆ. ಇನ್ನು ಯಮುನಾ ಏನದಲ್ಲಿ ಶಾಂತಚಿತ್ತನಾಗಿ ಏನತ್ ಕುಮಾರರು ಕುಳಿತಿದ್ದರು.
ಅದು ನಾವು ಹಿಂದಿನ ಕೇಳಬೇಕು. ತಾರೆ ಏನದ ಯಾವಗಳಲ್ಲಿ ಏನನಿಗೆ ಬರಡನೆನಿಸಿತು. ಇನ್ನು ರಾಧೆ ಈಗ ಯಾವತಿಯನ್ನು ಮರೆತು ಯಾವನೊಡನೆ ಏನಾತ್ಮಲದಲ್ಲಿ ಏನರಿಸಿದಳು. ಇನ್ನು ವ್ರತಾಚಿಯು ಯಾರಲ್ಲಿಗೆ ಏನಳಕ್ಕಾಗಿ ಅದೇ ಏನಿಗೆ ಹೋದಳು. ಗಂಗಾ ಸ್ನಾನ ಏನಲು ಮೆಲ್ಲ ಮೆಲ್ಲನೆ ಎಲ್ಲಿಗೆ ನೆನೆಯುತ್ತಾ ಗಂಗಾ ತೀರಕ್ಕೆ ಹೋದಳು. ಇನ್ನು ಶರ್ಮಿಷ್ಠೆಯನ್ನು ಯಾವಳು ತನ್ನ ಸೇವೆ ಮಾಡಲು ಏಣಿಯನ್ನಾಗಿ ತೆರೆ ತಂದಿದ್ದಳು.
ಏ ತಾತ, ನೀವೇ ತಗೊಂಡ್ರಿ, ನೀವು ಸಾವಿರದ ರೀ ಯೂಟ್ಯೂಬ್ದವ್ರ.
ಬತ್ತಲು ಬತ್ತಲು ಹುಲಿಯ
ಏ ಏ ತಾತ.
ಪರಶುರಾಮ.
ಅದಕ್ಕ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಸೃಷ್ಟಿಯ ಪ್ರಾರಂಭದಲ್ಲಿ ನಾವು ಹೇಳಿರ್ತಕ್ಕಂಥ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಎಲ್ಲಕ್ಕಿಂತ ಮೊದಲು ಇದ್ದವಳು ನಾನ, ಎಲ್ಲರೂ ಹೋದ ಮೇಲೆ ಇದ್ದವಳು ನಾನ.
ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಎಲ್ಲಕ್ಕಿಂತ ಮೊದಲು ಇದ್ದಕ್ಕೂ ನಾನ, ಎಲ್ಲರೂ ಹೋದ ಮೇಲೆ ಇದ್ದವಳು ನಾನ ಅಂತ ಏನಪ್ಪಾ ಅಂತ ಕೇಳಿದ್ರೆ, ಬ್ರಹ್ಮವೈವರ್ತ ಪುರಾಣ ಭಾಗ ಎರಡ ನಾವು ಹಾಡಿರುವಂತ ವಿಷಯ.
ಹಾ. ಹೌದು.
ಹಂಗೇನಪ್ಪಾ ಅಂತ ಕೇಳಿದ್ರೆ, ಇವತ್ತು ನಿಜವಾದ ಹೆಣ್ಣಂದ್ರು ನನಗ ಅಂದಾರ.
ಅಡಿಯ.
ಹೌದಿಲ್ಲ?
ಹಾ.
ಇವತ್ತು ಪ್ರ ಅಂದ್ರು ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ, ಸರ್ವ ಸೃಷ್ಟಿಗೆ ಪ್ರಥಮಳಾದವಳೇ.
ಹಾ. ಹೌದು. ಹಾ.
ಹೌದಿಲ್ಲ?
ಹೌದು.
ಪ್ರಕೃತಿ ಅಂತ ಏನಪ್ಪಾ ಅಂತ ಕೇಳಿ ಕೊಡ್ತಾರೆ.
ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇವತ್ತು ನಿಮ್ಮ ನಿಜವಾದ ಗಂಡ ಅಂದ್ರೆ ಯಾವ?
ಏನ್ ಹೇಳು? ಹಾ.
ಹೌದಿಲ್ಲ?
ಹೌದು.
ಇವತ್ತು ನಿಮ್ಮ ನಿಜವಾದ ಗಂಡ ಅಂದ್ರೆ ಯಾವ, ಅವನಿಂದ ಏನಾಗ್ಯದ ಅನ್ನುವಂತ ವಿಷಯವನ್ನ ಏನಪ್ಪಾ ಅಂತ ಕೇಳಿದ್ರೆ, ಸರಿಜೋಡಿ ಕಲಾವಿದರು.
ಹಾ. ಹೌದು. ಹಾ.
ಹೌದಿಲ್ಲ? ಈಗ ನಾವು ಹೆಂಗ್ ಹೇಳಿಲ್ಲ ಹಂಗ ಹೇಳ್ತಾರ ಅವ್ರು.
ಹಾ. ಹೌದು.
ಹೌದಿಲ್ಲ?
ಹೌದು.
ನಾ ಅದಕ್ಕ ಅವಾಗ ವಿಚಾರ ಮಾಡಿ, ನಾನು ಹಾಡುವ ಚೀಟಿ ಕೊಟ್ಟಿದ್ರೆ ಬಸ್ತರ್ ಆಗ್ತಂತೇಳಿ ಎರಡು ತಾಸಿಗೆ ಚೀಟಿ ಕೊಟ್ಟಾರ ಅವರು.
ಹಾ ಹಾ. ಹೌದು. ಅಡಿಯ.
ಇವತ್ತಪ್ಪ ಅಂತ ಕೇಳಿದ್ರೆ ಇರ್ಲಿ.
ಹಾ. ಇರ್ಲಿ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಏನೇ ಟೈಮಿಂಗ್ ಐತಿಲ್ಲ, ಏನಪ್ಪಾ ಅಂತ ಕೇಳಿದ್ರೆ ಐದು ಗಂಟೆವರೆಗೆ ಟೈಮಿಂಗ್ ಅದ.
ಏನಪ್ಪ? ಹಾ. ಓಕೆ.
ನೋಡು, ಜೀನ್ ಪ್ಯಾಂಟ್ ಎಲ್ಲ ಮಾಡ್ತಾವ ಯಾಕ ದಗದಂಗ ಇರ್ತಾಳ ಜೀನ್ ಪ್ಯಾಂಟ್.
ಹಾ.
ನಾ ಮೊನ್ನೆತ್ತ ಮಗ ಮಾತಿನ ಪ್ಯಾಂಟ್ ಹಾಕದ ನನಗತ್ತಾವ.
ಇರ್ಲಿಲ್ಲ. ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಎಲ್ಲಕ್ಕಿಂತ ಮೊದಲು ಇದ್ದವಳು ನಾನ, ಎಲ್ಲಾರು ಹೋದ ಮೇಲೆ ಇದ್ದವಳು ನಾನ.
ಏನು? ಹಾ. ಹಾ. ಅಡಿ.
ಹಂಗ ಇವತ್ತು ಎಲ್ಲಕ್ಕಿಂತ ಮೊದಲು ನಿಮ್ಮ ಅಪ್ಪ ಯಾರಿದ್ದ, ಎಲ್ಲಾರು ಹೋದ್ಮೇಲೆ ಅವ ಬರ್ಬೇಕ.
ಹಾ. ಹಾ.
ಇಡೀ ಜಗತ್ತೆಲ್ಲ ಸರ್ವನಾಶ ಆದ್ರೂ ಕೂಡ ಅವನೇ ಇರಬೇಕು.
ಹಾ. ಹೌದು.
ಹೌದಿಲ್ಲ?
ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಯಥಾ ಪ್ರಕಾರ ಏನ್ ನೋಡಿ ಕ್ಯಾಲಿ ಹಾಡಿ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ತಲಿಲ್ಲ, ಬೆಳಕುಗಳಿಲ್ಲ, ಏನೂ ಇಲ್ಲ ಸಮಯದಲ್ಲಿ ಯಾವ ನನ್ನ ತಾಯಿ ಅಂತಕ್ಕಂಥ ವಿಷಯವನ್ನ ಐದು ನೋಡಿ ಕ್ಯಾಲಿ ಹಾಡಿ ಸರಿಜೋಡಿ ಕಲಾವಿದ್ರ ಚಾನ್ಸ್ ಕೊಡು.
ಏನ್ರಿಪ್ಪ? ಹಾ. ಹಾಡಿ. ಹಾ. ಹೌದು. ಹಾ ಹಾ. ಹಾಡಿ. ಹಾ. ಪಟ್ಟು ಬಿಡ್ರಪ್ಪ. ಹಾ.
ಗಂಡ ಬೆಳಸ ಬೆಳಸಾಕ ಬರದಿರ ನನ್ನ ಕರಸ, ಗಂಡ ಬೆಳಸ ಗಂಡ ಬೆಳಸ ಬೆಳಸಾಕ ಬರದಿರ ನನ್ನ ಕರಸ.
ಗಂಡ ಬೆಳಸ ಗಂಡ ಬೆಳಸ ಬೆಳಸಾಕ ಬರದಿರ ನನ್ನ ಕರಸ. ಗಂಡ ಬೆಳಸ ಗಂಡ ಬೆಳಸ ಬೆಳಸಾಕ ಬರದಿರ ನನ್ನ ಕರಸ.
ಕುಣಿತಾನೋ ಇವ ಕುಣಿತಾನೋ ನೆಲಕ ಕಾಲ ಹತ್ತಲದಂಗ ಕುಣಿತಾನೋ, ಕುಣಿತಾನೋ ಇವ ಕುಣಿತಾನೋ ನೆಲಕ ಕಾಲ ಹತ್ತಲದಂಗ ಕುಣಿತಾನು.
ಗಂಡ ಬೆಳಸ ಗಂಡ ಬೆಳಸ
ನನಗ ನಿನಗ ಆಡೇಕೆ ಕೊಡ್ಸ್ಯಾರ ಆಗಲಿ ತೋರಸ ತೋರಸ.
ನಿನಗ ಹಾಡಿಗೆ ಕೊಡಿಸ್ಯಾರ ಆಗಲಿ ತೋರಸ ತೋರಸ.
ಕೂಡಿದ ಮಂದ್ಯಾಗ ಏನಾರ ತಗದ ಮಾತಾಡ ಬ್ಯಾಡ ನನಗ ಬಿರಸ.
ಕೂಡಿದ ಮಂದ್ಯಾಗ ಏನಾರ ತಗದ ಮಾತಾಡ ಬ್ಯಾಡ ನನಗ ಬಿರಸ.
ಬ್ಯಾಡ ಬಿರಸ ಬ್ಯಾಡ ಬಿರಸ ಬಂದರ ಆಗತಿ ನೀನಾಸ. ಬ್ಯಾಡ ಬಿರಸ ಬ್ಯಾಡ ಬಿರಸ ಬಂದರ ಆಗತಿ ನೀನಾಸ.
ಗಂಡ ಬೆಳಸ
ನನಗ ನಿನಗ ಆಡೇಕೆ ಕೊಡ್ಸ್ಯಾರ ಆಗಲಿ ತೋರಸ ತೋರಸ.
ನಿನಗ ಹಾಡಿಗೆ ಕೊಡಿಸ್ಯಾರ ಆಗಲಿ ತೋರಸ ತೋರಸ.
ಕೂಡಿದ ಮಂದ್ಯಾಗ ಏನಾರ ಅಂದ ಮಾತಾಡಿ ಹೋದಿ ನನಗ ಬಿರಸ.
ಮಂದ್ಯಾಗ ಏನಾರ ಹೇಳಿ ಮಾತಾಡ ಬ್ಯಾಡ ನನಗ ಬಿರಸ.
ಬ್ಯಾಡ ಬಿರಸ ಬ್ಯಾಡ ಬಿರಸ ಬಂದರ ಆಗತಿ ನೀನಾಸ. ಬ್ಯಾಡ ಬಿರಸ ಬ್ಯಾಡ ಬಿರಸ ಬಂದರ ಆಗತಿ ನೀನಾಸ.
ಬೆಳಸ.
ಏನು ಇಲ್ಲದಾಗ ಯಾರ ಇದ್ದರ ಹೇಳುವೆ ನಾ ಇತಿಹಾಸ.
ಏನು ಇಲ್ಲ ಯಾರ ಇದ್ದರ ಹೇಳುವೆ ನಾ ಇತಿಹಾಸ.
ಇದ್ದ ಮಾತನ ಇದ್ದಂಗ ಹೇಳ್ತೀನ ಅವನ ನೀನು ಮಾಡ್ಲ ಹೋಗುತ್ತ ಕೇಳೋದು ನಿನ್ನ ಕೆಲಸ.
ಏನು ಇಲ್ಲದಾಗ ಇದ್ದಂಗ ಹೇಳ್ತಿ ಹೋಗ ಕೇಳುವ ನಿನ್ನ ಕೆಲಸ.
ನಿನ್ನ ಕೆಲಸ ನಿನ್ನ ಕೆಲಸ ಅಡ್ಡ ಬಂದರ ನಾ ಬಾಳ ಬಿರಸ.
ಕೆಲಸ ನಿನ್ನ ಕೆಲಸ ಅಡ್ಡ ಬಂದರನ ಕಾಲು ಬೀರಸ. ಊರೇನು ಇಲ್ಲ ಹಾಡಾಡಿ ನಿನಗ ಹೇಳುವೆ ನಾವಿತಿಹಾಸ.
ಊರೇನು ಇಲ್ಲ ಹಾಡಾಡಿ ನಿನಗ ಹೇಳುವೆ ನಾವಿತಿಹಾಸ.
ಗಂಡ ಹೆಚ್ಚ ಅಂತ ಗರ್ವಿಲ ಬರಬೇಡ, ಎದುರಾಗ ಹೆಚ್ಚ ತೋರ್ಸ.
ಗಂಡ ಹೆಚ್ಚ ಅಂತ ಗರ್ವಿಲೆ ಬರಬೇಡ, ಎದುರಾಗ ಹೆಚ್ಚ ತೋರ್ಸ.
ನೀ ತೋರ್ಸ ನೀ ತೋರ್ಸ, ಇಲ್ಲಂದ್ರ ಸುಮಾನ ಹಾಡ ನಡೆಸ. ನೀ ತೋರ್ಸ ನೀ ತೋರ್ಸ, ಇಲ್ಲಂದ್ರ ಸುಮಾನ್ ಹಾಡ ನಡೆಸ. ಚಂದ್ರನು ಇಲ್ಲ ತಾಯಿಯೂ ಇಲ್ಲ, ಕೇಳರಿ ಎಷ್ಟೊಂದು ಹಂಸ.
ಚಂದ್ರನು ಇಲ್ಲ ತಾಯಿಯೂ ಇಲ್ಲ, ಕೇಳರಿ ಎಷ್ಟೊಂದು ಅಂಶ.
ಅಂತ ವೇಳೆದಾಗ ಮಹಾಪ್ರಕೃತಿ ಅನಸಿದ ತಾಯಿ ನಯಸ.
ಅಂತ ವೇಳೆದಾಗ ಮಹಾಪ್ರಕೃತಿ ಅನಸಿದಿ ತಾಯಿ ನಯಸ.
ನಯಸ ನೀ ನಯಸ, ಯಾವಾಗ ಮಾಡತಿ ಮಾಡ ಚಾಯಿಸ. ನೀ ನಯಸ ನೀ ನಯಸ, ಯಾವಾಗ ಮಾಡತಿ ಮಾಡ ಚಾಯಿಸ.
ಗಂಡ
ನಕ್ಷತ್ರ ಯಾವುದು ಇಲ್ಲ ಕೇಳಾಕ ನೀ ಪದ್ಮಾಸ.
ನಕ್ಷತ್ರ ಯಾವುದು ಇಲ್ಲ ಕೇಳಾಕ ನೀ
ಪದ್ಮಾಸ. ಸುಳ್ಳ ಹೇಳಿ ನೀ ಆಟ ಬಂದರ ಹಾಕುವೆ ನಿನಗ ಕ್ರಾಸ.
ಆಟ ಬಂದರ ಹಾಕುವೆ ನಿನಗ ಕ್ರಾಸ.
ನಾಕ್ರಾಸ ಆಕಿರಾನ ಬ್ಯಾಡ ಕೊಯ್ ಕೋಸ. ನಾಕ್ರಾಸ ನಾಕ್ರಾಸ ಆಕಿರಾನ ಬ್ಯಾಡ ಕೊಯ್ ಕೋಸ. ಗಂಡ ಬೆಳಸ ಗಂಡ ಬೆಳಸ ಬೆಳಸಾಕ ಬರದೀರ ನನ್ನ ಕರಸ. ಗಂಡ ಬೆಳಸ ಗಂಡ ಬೆಳಸ ಬೆಳಸಾಕ ಬರದೀರ ನನ್ನ ಕರಸ.
ಕೋಡಿ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಇಟ್ನಾಳ ನಾವಿರುವಾಸ.
ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ್
ಇಟ್ನಾಳ ನಾವಿರುವಾಸ. ತಾಯಿ ಲಕ್ಷ್ಮೀ ದೇವಿ ಯಾವತ್ತು ನಾನು ಮಾಡುವೆ ನಿಮ್ಮ ಧ್ಯಾಸ.
ತಾಯಿ ಲಕ್ಷ್ಮೀ ದೇವಿ ಯಾವತ್ತು ನಾನು ಮಾಡುವೆ ನಿಮ್ಮಯ
ಧ್ಯಾಸ. ನಿಮ್ಮ ನಿಮ್ಮ ಧ್ಯಾಸ ನಿಮ್ಮ ಧ್ಯಾಸ ತಮ್ಮಲ್ಲ ಹಾಡ್ಯಾನ ಹಾಕಿ ಪ್ರಾಸ. ನಿಮ್ಮ ಧ್ಯಾಸ ನಿಮ್ಮ ಧ್ಯಾಸ ತಮ್ಮಲ್ಲ ಹಾಡ್ಯಾನ ಹಾಕಿ ಪ್ರಾಸ. ಗಂಡ ಬೆಳಸ ಗಂಡ ಬೆಳಸ ಬರದಿರ ನನ್ನ ಕರಸ. ಕುಣಿತಾನೋ ಏ ಕುಣಿತಾನೋ ನಿನಕ ಹಾಲ ಹತ್ತಲದಂಗ ಕುಣಿತಾನೋ. ತಾನೋ ಯೋ ಕುಣಿತಾನೋ ನಿನಕ ಕಾಲ ಹತ್ತಲದಂಗ ಕುಣಿತಾನೋ. ಗಂಡ ಬೆಳಸ ಗಂಡ ಬೆಳಸ ಕುಣಿತಾನೋ ಕುಣಿತಾನೋ ಯೋ ಕುಣಿತಾನೋ ರಂಗ ಕುಣಿತಾನೋ.
ನನ್ನ
ಓಕೆ,
ಇವತ್ ಮಾಡತೈತಿ ಗಪ್ಪ.
ಇವನ್ಯಾರು ಕೊಟ್ರಪ್ಪ ತಾಯಿಗ?
ಇವತ್ತು ಕಣ್ಣು ಹಚ್ಚೋದೈತಿ ಎಂಟ್ರ ಕಣ್ಣ.
ಯಾವ ನನ್ನ ಪ್ರೀತಿಯ ತಮ್ಮನಾದಂಥವ್ರು ರೇವಣ್ಣ ಬನಶಂಕರಿ ಸಾಕಿನ ಮಗಳು ಕೂಡ ಜೆ ಸಿ ಬಿ ಹೊಡೆಯುವಂತ ಗಾಡಿಯ ಡ್ರೈವರ್ ಆದಂಥವ್ರು ಅವರಾಗಲಿ, ಗಾಡಿ ಮಾಲಕರಾದಂಥವ್ರು ಅವರಾಗಲಿ ಐವತ್ತೊಂದು ರೂಪಾಯಿ ಬಿಡಿದಾರೆ. ಅವರಿಗೆಲ್ಲ ಬೀರಲಿಂಗೇಶ್ವರ, ಹಾಡು ಸಿದ್ದೇಶ್ವರ, ಗುಡ್ಡಪ್ಪದ ನಮ್ಮ ಚಿಚ್ಚನ ಮ್ಯಾಕ ಬದಾಮಿ ಮನುಷ್ಯಕರ ಆರೋಗ್ಯ ಕರೆಸಿದ್ದ ಮಗಳು ಕೂಡ ಎಲ್ಲಾ ಲಿಂಗೇಶ್ವರ ಅವ್ರು ಮಾಡುವಂತ ಕೆಲಸ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಿ ಹೇಳಿ ಮಾಹಿತಿ ಮಾಡಿಕೊಳ್ತದೆ. ಮತ್ತೆ ಏ ಹುಲಿ, ನಿನ್ ಹೆಸರು ಹೇಳಪ್ಪ.
ದೇವೇಂದ್ರ ಲಕ್ಷ್ಮಣ್ ಪೂಜಾರಿ.
ವಾಹ್, ಯಾವ ದೇವೇಂದ್ರನ ಲಕ್ಷ್ಮಣ ಪೂಜಾರಿ ಸಕ್ಕಿನ ಒಡರಟ್ಟಿ ಊರಿನ ಹಿರಿಯರಂತವ್ರು ಅವರಲ್ಲಿ ಇಪ್ಪತ್ತೊಂದು ರೂಪಾಯಿ ಹೆಂಗ್ ಕೊಟ್ಟಾರಪ್ಪ ಅಂದ್ರ, ಐವತ್ತೊಂದು ರೂಪಾಯಿ ಹೆಂಗ್ ಕೊಟ್ಟಾರ ಅಂದ್ರ ಬಂಡಾರ ಹಾರುದ ಅರಕೆರೆ ಗುಡದ ಸತ್ಯ ಸಿದ್ಧರ ಶಿವಸ್ಥಾನ ತಿಳಿದ ಒಡರಟ್ಟಿ ಗ್ರಾಮದಲ್ಲಿ ಅದೇ ರೀತಿಯಾಗಿ ಇಪ್ಪತ್ತೊಂದು ರೂಪಾಯಿ ಹೆಂಗ್ ಕೊಟ್ಟಿದಾರ, ಐವತ್ತೊಂದು ರೂಪಾಯಿ ಕೊಟ್ಟಿದಾರ. ಅವರಿಗೆಲ್ಲ ಬೀರಲಿಂಗೇಶ್ವರ, ಹಾಡು ಸಿದ್ದೇಶ್ವರ, ಗುಡ್ಡಪ್ಪದ ನಮ್ಮ ಚಂಚಲ ಮಾಯಕ ಹಾಡು ಸಿದ್ದೇಶ್ವರ ಮಾರುವಂತ ಕೆಲಸ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಿ ಹೇಳಿ ಮಾಹಿತಿ ಮಾಡಿಕೊಳ್ತದೆ.
ಹಲೋ, ದಯವಿಟ್ಟು ಎರಡು ನೋಡಿ ಕೇಳಿಸೋದಪ್ಪ ಅಂದ್ರೆ ಇನ್ನು ಮುಂದೆ ಏನೈತ್ಲ ಘರ್ಷಣೆ ಮಾಡ್ಬೇಕ್ರಿ. ಸವಾಲಂತೂ ಕೊಟ್ರಿ, ಹಾ ಘರ್ಷಣೆ ದಯವಿಟ್ಟು ಮಾಡ್ಬೇಕ್ರಿ. ಹಾ ಈಗ ಯಾವ ನಮ್ಮ ಭೀಮಪ್ಪನ ಲಕ್ಕಪ್ಪ ಹುಣಸಿಕಟ್ಟಿಯವರು ಫಸ್ಟ್ ಸವಾಲು ಹೊಡೆದವರಿಗೆ ಒಂದು ನೂರ ಒಂದು ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಹೇಳಿದ್ರು. ಆ ಪ್ರಕಾರ ಇಟ್ನಾಳದವರು ಹಾಕಿರುವ ಹತ್ತು ಸವಾಲು ಪೈಕಿ ಅದ್ರಾಗ ಏಳನೇ ಸವಾಲು ಗ್ರತಾಚಿ ಅನ್ನುವಂಥದ್ದನ್ನ ವಾಮನ ಪುರಾಣದೊಳಗೆ ಕೌಜಲಗಿ ಗ್ರಾಮದವರು ಒಂದು ಸವಾಲು ಫಸ್ಟ್ ಉತ್ತರ ಕೊಟ್ಟಿದ್ದಾರೆ.
ಹೌದು, ಹಾ ಹೌದು,
ಅದಕ್ಕೆ ಈ ನೂರ ಒಂದು ರೂಪಾಯಿ ಕೌಜಲಗಿ ಗ್ರಾಮಕ್ಕೆ ಸೇರ್ತದ.
ಹಾ
ದಯವಿಟ್ಟು ಅವರು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಹಾ ಯಾವ ನಾಗಪ್ಪನ ಬೈಲ್ಮಾರ್ ಸಾಕಿನ ಒಡರಟ್ಟಿ ಊರಿನ ಹಿರಿಯಂತ ಅವರಲ್ಲಿ ಐವತ್ತೊಂದು ರೂಪಾಯಿ ಬಿಡಿದಾರ. ಅವ್ರಿಗೆಲ್ಲ ಹತ್ತು ಹೆಸರು ಕೊಟ್ಟು ಕಪಾಲಿ ಚೈನ ಮೇಯ್ತೇನೆ ಬೇಡಿಕೆರ್ತದೆ.
ಸರ್, ಈಗ ಅವ್ರ ಸಂಘದ ಅವ್ರ ಘರ್ಷಣೆ ಕೇಳಿ ಹಾಡ್ರಿ. ಈ ನನ್ನ ಬರೋ ಸಂದಿಗೆ ಏನೈತ್ರಿ ನಾ ಕೇಳಿ ಹಾಡ್ತೇನ್ರಿ, ಬರಕತ್ತೇನ್ರಿ, ಅದೇನಿಲ್ಲ. ಈಗ ಅವ್ರು ಪೈಲ ಫಸ್ಟ್ ಸವಾಲ್ ಹೊಡೆದ್ರೆ ಒಂದು ನೂರ ಒಂದ್ ರೂಪಾಯಿ ತೆಗೆದ್ರೆ ಕೊಟ್ಟಾರ್ರಿ, ಅದಕ್ಕೇನು ಅಭ್ಯಂತರ ಇಲ್ಲ. ಸೋಲು ಗೆಲುವು ನಾನೇನು ಮುಖ ಇದ್ದಂಗೆ, ಅದಕ್ಕೇನು ಪ್ರಶ್ನೆ ಇಲ್ಲ, ಅದ್ರ ಬಗ್ಗೆ ವಿಚಾರ ಇಲ್ಲ.